ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾವು ತಿಮ್ಮಕ್ಕನ ಪಾರ್ಕಿಗೆ ಹೋಗ್ತಾ ಇದ್ದೇವೆ, ಮಣಿಪಾಲದ ಹತ್ರ. ನಾವು ಆತ್ರಡಿ ಆಚೆಯಿಂದ ಬಂದ್ವಿ, ಮತ್ತು ನೆಲ್ಲಿಕಟ್ಟೆಯಿಂದ ಆಟೋದಲ್ಲಿ ಬಂದದ್ದು. ತಿಮ್ಮಕ್ಕನ ಪಾರ್ಕ್ ಇಲ್ಲೇ ಬಂತು ಈಗ. ಇದು ಟ್ಯಾಪ್ನಿಯಲ್ಲಿದೆ. ಮಣಿಪಾಲದ ಆಚೆಯಿಂದ ಸಹ ಬರಲಿಕ್ಕೆ ಆಗ್ತದೆ, ಇಂಡಸ್ಟ್ರಿಯಲ್ ಏರಿಯಾ ಹತ್ರದಿಂದಾಗಿ. ಅಲ್ಲಿಂದ ಸಹ ಒಳಗೆ ಬರುವಾಗ ಆಟೋದಲ್ಲೇ ಬರಬೇಕು, ಬೇರೆ ಬಸ್ಸೆಲ್ಲ ಬರುವುದಿಲ್ಲ. ಇಲ್ಲಾಂದರೆ ಬೇರೆ ವೆಹಿಕಲ್ ಇದ್ದರೆ ವೆಹಿಕಲಿಂದ ಡೈರೆಕ್ಟ್ ಬರಲಿಕ್ಕೆ ಆಗ್ತದೆ. ನಮಗೆ ಈಚೆಯಿಂದ ನೆಲ್ಲಿಕಟ್ಟೆಯಿಂದ ಇಲ್ಲಿ 70 ರುಪೀಸ್ ತಗೊಂಡ್ರು ಆಟೋಕ್ಕೆ, ಮತ್ತು ಆಚೆ ಬಸ್ಸಲ್ಲಿ ಒಂದು 10 ರುಪೀಸ್ ಅಷ್ಟೇ. ಈಗ ಒಳಗೆ ಹೋಗಿ ಒಂದು ರೌಂಡ್ ಹಾಕಿಕೊಂಡು ಬರುವ. ಮಕ್ಕಳೆಲ್ಲ ಏನೆಲ್ಲ ಆಡ್ತಾರೆ, ಏನೆಲ್ಲ ಆಡ್ಲಿಕ್ಕೆ ಉಂಟಂತ ನೋಡುವ. ಇಲ್ಲಿ ತಿಮ್ಮಕ್ಕನದು ಆಕೃತಿ ಸಹ ಬಿಡಿಸಿದ್ದಾರೆ. ಅದರಲ್ಲಿ ಅವರ ಬಗ್ಗೆ ಎರಡು ಮಾತನ್ನು ಇಲ್ಲಿ ಬರೆದಿದ್ದಾರೆ ನೋಡಿ. ಹೇಗೆ ಇಲ್ಲಿ ತಿಮ್ಮಕ್ಕನ ಪಾರ್ಕ್ ಅಂತ ಹೆಸರು ಬಂತಂತ ಬರೆದಿದ್ದಾರೆ. ಓದುವ ಒಂದು ನಿಮಿಷ. ಸಾಲುಮರದ ತಿಮ್ಮಕ್ಕ. ಸಾಲುಮರದ ತಿಮ್ಮಕ್ಕ ಇವರು ಕರ್ನಾಟಕದ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಹುಲಿಕಲ್ ಮತ್ತು ಕೂದೂರು ನಡುವಿನ 4 ಕಿಲೋಮೀಟರ್ ಹೆದ್ದಾರಿಯುದ್ದಕ್ಕೂ 365 ಆಲದ ಮರಗಳನ್ನು ನೆಟ್ಟು ಮಕ್ಕಳಂತೆ ಪೋಷಿಸಿರುತ್ತಾರೆ. ಈ ಸೇವೆಯನ್ನು ಗುರುತಿಸಿ ಅರಣ್ಯ ಇಲಾಖೆಯ ಉದ್ಯಾನಗಳಿಗೆ ಇವರ ಹೆಸರನ್ನು ನೀಡಿ ಗೌರವಿಸಿದೆ. ಓ, ಹಾಗಾಗಿ ಇಲ್ಲಿಯ ಪಾರ್ಕಿಗೆ ತಿಮ್ಮಕ್ಕನ ಪಾರ್ಕ್ ಅಂತ ಹೆಸರು ಬಂದಿದೆ ಕಾಣಿಸುತ್ತೆ. ಈಗ ಫ್ರಂಟಿಗೆ ಬಂದ್ವಿ. ಇಲ್ಲಿ ನೋಡಿ, ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕ್ ಅಂತ ಹಾಕಿದ್ದಾರೆ. ಗೇಟ್ ಸಹ ಉಂಟು, ಯಾವಾಗಲೂ ಹೋಗ್ಲಿಕ್ಕಿಲ್ಲ, ಟೈಮಿಂಗ್ ಸಹ ಉಂಟು. ಇಲ್ಲಿ ಟಿಕೆಟ್ ಮಾಡ್ಲಿಕ್ಕೆ ಉಂಟು ನೋಡಿ, ಟಿಕೆಟ್ ಕೌಂಟ್ರ್ ಇದೆ. ಇಲ್ಲಿ ಬೆಳಿಗ್ಗೆ 10ರಿಂದ ಸಂಜೆ 6ರ ತನಕ ಟೈಮಿಂಗ್ ಕೊಟ್ಟಿದ್ದಾರೆ. ಮತ್ತು ಮಂಡೇ ರಜೆ ಉಂಟು ಇಲ್ಲಿ. ಎಂಟ್ರೆನ್ಸ್ ಟಿಕೆಟ್ ಅಂದರೆ ಜಾಸ್ತಿ ಏನಿಲ್ಲ, ಸಣ್ಣ ಮಕ್ಕಳಿಗೆ ಫ್ರೀ. ಮತ್ತು 5ರಿಂದ 12 ವರ್ಷಕ್ಕೆ 10 ರೂಪಾಯಿ, 10 ರುಪೀಸ್ ಅಷ್ಟೇ. ಮತ್ತು ಉಳಿದವರಿಗೆ 20 ರುಪೀಸ್ ಅಷ್ಟೇ. ಈಗ ನಾವು ಒಳಗೆ ಬಂದ್ವಿ. ಇಲ್ಲಿ ಗಿಡ ಎಲ್ಲ ಕಸಿ ಮಾಡಿಟ್ಟಿದ್ದಾರೆ ನೋಡಿ. ಒಂದೊಂದಾಗಿ ನೋಡ್ತಾ ಹೋಗುವ. ಇಲ್ಲಿ ಎಂಟ್ರೆನ್ಸಲ್ಲೇ ಬರೋ, ಇಲ್ಲಿ ನೋಡಿ, ಎಂಟ್ರೆನ್ಸಲ್ಲಿ ಬರುವಾಗ ಮರದ್ದು ಕಾಣಿಸ್ತಿದ್ದು. ಸ್ವಾಗತ ಮಾಡ್ತಾ ಉಂಟು ಮರ ಎಲ್ರಿಗೋಸ್ಕರ. ಅದು ಹೇಗೆ ಕೆತ್ತಿದ್ದಾರೆ ನೋಡಿ, ಸೂಪರ್ ಆಗಿದೆ. ಇಲ್ಲಿ ಕಲ್ಲುಗಳುಂಟು. ಇಲ್ಲಿ ನೀರು ಕೆಲವು ಸಲ ಬಿಟ್ಟಿರ್ತಾರೆ. ನಾವು ಈ ಟೈಮಿಗೆ ಹೋಗುವಾಗ ನೀರಿಲ್ಲ ಇದರಲ್ಲಿ. ಮತ್ತು ಅಲ್ಲಲ್ಲಿ ಕೂತ್ಕೊಳ್ಳಿಕ್ಕೆ ಹೀಗೆ ಬೆಂಚೆಲ್ಲ ಇಟ್ಟು ಮಾಡಿದ್ದಾರೆ. ಮಳೆ ಟೈಮಿಗೆ ಸಹ ಕೆಲವು ಟೈಮಿಗೆಲ್ಲ ಬಂದು ಕೂತ್ಕೊಳ್ಳಿಕ್ಕೆ ಸೂಪರ್ ಆಗ್ತದೆ. ಮತ್ತು ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಒಳ್ಳೆ ಮಾಡಿದ್ದಾರೆ. ಸೆಲ್ಫಿ ತೆಗಿಲಿಕ್ಕೆ ಇಲ್ಲಿ ಎಲ್ಲ ತೆಗಿತಿದ್ದಾರೆ.
ಫೋಟೋ ಎಲ್ಲ ತೆಗಿಲಿಕ್ಕೆ ಒಳ್ಳೆ ಪ್ಲೇಸ್ ಉಂಟು ಇಲ್ಲಿ. ಅಲ್ಲೊಂದು ನೋಡಿ ಓಪನ್ ಗುಡಿಸಲು ಉಂಟು. ಅಲ್ಲಲ್ಲಿ ಸಿಮೆಂಟ್ ಇದ್ದು ಬೆಂಚು ಮತ್ತೆ ಮರದ ಬೆಂಚೆಲ್ಲ ಇಟ್ಟಿದ್ದಾರೆ ಕುತ್ಕೊಳ್ಳಿಕ್ಕೆ, ನಡ್ಕೊಂಡು ಹೋಗಿ ಸಾಕಾದಾಗ. ಮತ್ತೆ ನೀರಿನ ವ್ಯವಸ್ಥೆ ಸಹ ಮಾಡಿದ್ದಾರೆ. ಇಲ್ಲಿ ಜಾಸ್ತಿ ಆಲದ ಮರವೇ ಇರುವುದು ಇಲ್ಲಿ ಸಹ ಜಾಸ್ತಿಯಾಗಿ. ಮತ್ತೆ ಬಿದಿರಿನ ಮರ ಉಂಟು. ನಾವೀಗ ಮೇಲೆ ಒಂದು ಸೈಡ್ ಹೋಗಿ ಬರುವ ಒಂದು ರೌಂಡು. ಡಸ್ಟ್ಬಿನ್ ಸಹ ಉಂಟು, ಕಸ ಹಾಕಬಾರ್ದು ಅಲ್ಲಲ್ಲಿ ಅಂತ ಡಸ್ಟ್ಬಿನ್ ಇಟ್ಟಿದ್ದಾರೆ ನೋಡಿ. ಸಿಮೆಂಟ್ ಬೆಂಚ್ ಇಲ್ಲಿ ಜೋಕಾಲಿ ಇದೆ ನೋಡಿ, ಮರದ ಜೋಕಾಲಿ. ಕುತ್ಕೊಂಡು ಆರಾಮದಲ್ಲಿ ಖುಷಿ ಆಗ್ತದೆ ಬಂದರೆ ನೋಡ್ಕೊಂಡು ಹೋಗ್ಲಿಕ್ಕೆ. ಇಲ್ಲಿ ನೋಡಿ ಮರದ ಬೆಂಚಲ್ಲಿ ಒಂದು ಕೆತ್ತನೆಯನ್ನು ಸಹ ಮಾಡಿದ್ದಾರೆ ಪೊಲೀಸ್. ಇದರಿಂದ ಫೋಟೋ ತೆಗೀಲಿಕ್ಕೆ ಸಹ ಆಗ್ತದೆ ಸೈಡಲ್ಲಿ ಕೂತು. ಅದು ಮರದ್ದೇ ಫುಲ್ಲು ಕೂತ್ಕೊಳ್ಳಿಕ್ಕೆ ಸಹ. ಬಿದಿರಿದ್ದು ಮರ, ಅದಕ್ಕೆ ಸಹ ಎಂತದ ಜೋತು ಬಿಟ್ಟಿದ್ದಾರೆ. ಇದು ಹೇಗೆ ಮರದ್ದು ಡಿಸೈನ್ ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಕಪ್ಪೆ ಕಾಣ್ತಾ ಉಂಟು, ಅಲ್ಲಿ ಹೋಗುವ ಈಗ. ಇದು ನೋಡಿ ಹೆಂಚಿನಿಂದ ಮಾಡಿದ ಓಪನ್ ಗುಡಿಸಲು, ಕುತ್ಕೊಳ್ಳಿಕ್ಕೆ ಹೇಗೆ ಚಂದ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಕಪ್ಪೆ, ದೊಡ್ಡ ಕಪ್ಪೆ ಉಂಟು. ನನ್ನ ಮಕ್ಕಳು ಕೂತ್ಕೊಂಡಿದ್ದಾರೆ ಇಬ್ಬರಲ್ಲಿ ಸಹ. ಇಲ್ಲಿ ಆಮೆ ಇದೆ. ಮಕ್ಕಳಿಗೆ ಇದನ್ನೆಲ್ಲ ನೋಡುವಾಗ ಒಂಥರ ಖುಷಿ ಆಗ್ತದೆ ಪಾರ್ಕಲ್ಲಿ. ಇನ್ನು ಆಚೆ ಹೋಗಿ ಬರುವ, ಸುಮಾರಿದೆ ತಿರ್ಗಾಡ್ಲಿಕ್ಕೆ ಸಹ, ಟೈಮ್ ಹೋದದೇ ಗೊತ್ತಾಗುದಿಲ್ಲ. ಅಲ್ಲೊಂದು ಸ್ವಾಮೀಜಿಯ ಮೂರ್ತಿ ಇದೆ. ಇಲ್ಲಿ ಮಕ್ಕಳಿಗೆಲ್ಲ ಆಡ್ಲಿಕ್ಕೆ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಅದರ ಸೈಡಲ್ಲಿ ಕುತ್ಕೊಂಡು ನೋಡ್ಲಿಕ್ಕೆ ಬೆಂಚು ಸಿಮೆಂಟ್ ಇಟ್ಟಿದ್ದಾರೆ. ಇದರಲ್ಲಿ ಸಹ ಎಲ್ರಿಗೆ ಪ್ರವೇಶ ಇಲ್ಲ. ಒಂದು ಇಲ್ಲಿ ನೋಡಿ ಅಲ್ಲಿ ಗಿಡಗಳು ಸಹ ಉಂಟು, ಸಣ್ಣ ಸಣ್ಣ ಗಿಡ ಗಾರ್ಡನ್ ಟೈಪಲ್ಲಿ. ಮಕ್ಕಳಿಗೆಲ್ಲ ಬಂದರೆ ಒಳ್ಳೆ ಆಡಲಿಕ್ಕೆ ಆಗ್ತದೆ. ಹೀಗೆ ನಡ್ಕೊಂಡು ಹೋಗ್ತಾ ಉಂಟು ನೋಡಿ ಒಂದು ಮಗು, ಇನ್ನೊಂದು ಮಗು ಆಚೆಯಿಂದ ಬರ್ತಾ ಉಂಟು. ಇದು ಬಲೆಯಲ್ಲಿ ಮೇಲೆ ಹೋಗಲಿಕ್ಕೆ ಮತ್ತು ಟ್ಯೂಬಲ್ಲಿ ಸಹ ಜೋಕಾಲಿ ಆಡಲಿಕ್ಕೆ. ಇಲ್ಲಿ ಸಣ್ಣ ಮಕ್ಕಳಿಗೆ ಉಂಟು. ಇದು ಮರದ ಜೋಕಾಲಿ, ಟ್ಯೂಬಲ್ಲಿ ಎಳ್ದು ಬಿಡುವ ಹಾಗೆ. 14 ವರ್ಷದ ಒಳಗಿನ ಮಕ್ಕಳಿಗೆ ಆಡಲಿಕ್ಕಿದೆಲ್ಲ. ಮತ್ತು ಆಚೆ ಎಲ್ಲ ದೊಡ್ಡವರು ಸಹ ಆಡ್ತಾರೆ ಜೋಕಾಲಿಯಲ್ಲಿ. ಸ್ವಲ್ಪ ಕಬ್ಬಿಣದೆಲ್ಲ ಸ್ಟ್ರಾಂಗ್ ಉಂಟು.
ಇದೊಂದು ಗೇಮ್ ನೋಡಿ, ಗಟ್ಟಿ ಹಿಡ್ಕೊಂಡು ಹೋಗಬೇಕು ಟ್ರೈನ್ ಥರ. ತುಂಬ ಭಯ ಉಂಟು ಇದು, ಒಮ್ಮೆಲೆ ರಿಟರ್ನ್ ಬರ್ತದೆ ಸ್ಪೀಡಲ್ಲಿ. ಇದು ಹತ್ತಲಿಕ್ಕೂ ಕಷ್ಟ, ನೋಡುವಾಗ ಖುಷಿ ಆಗ್ತದೆ. ಟ್ಯೂಬ್ ಕಟ್ಟಿದ್ದಾರೆ, ಅದಕ್ಕೆ ಟಚ್ ಆಗಿ ವಾಪಸ್ ಬರ್ತದೆ. ನೋಡಿ, ಇಲ್ಲಿ ಮರದ ಬೆಂಚ್ ಉಂಟು. ಹಾಗೆ ಇಲ್ಲಿ ಹುಲ್ಲಿನಿಂದ ಮಾಡಿದ ಓಪನ್ ಗುಡಿಸಲು ಉಂಟು. ಅದಕ್ಕೆ ಟೈಲ್ಸ್ ಎಲ್ಲ ಹಾಕಿ ಒಳ್ಳೆ ಮಾಡಿದ್ದಾರೆ ಕೂತ್ಕೊಳ್ಳಿಕ್ಕೆ. ಸುತ್ತಾಡಿ ಬಂದು ಇಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಒಳ್ಳೆ ಆಗ್ತದೆ, ಕ್ಲೀನ್ ಸಹ ಉಂಟು. ಈಗ ಆಚೆಯಿಂದಾಗಿ ಹೋಗಿ ಬರುವ. ಇಲ್ಲಿ ನೋಡಿ, ಒಂದು ಗೀಜಗನ ಗೂಡು, ಯಾವುದು ಹಕ್ಕಿದು ಗೂಡು ಥರ ಮಾಡಿದ್ದಾರೆ ಮರದಲ್ಲಿ, ಸಖತ್ತುಂಟು. ಇದರ ಒಳಗೆ ಮಕ್ಕಳೆಲ್ಲ ಕೂತ್ಕೊಳ್ತಾರೆ, ಸೆಲ್ಫಿ ಅದು ಇದು ಫೋಟೋ ತೆಗಿಲಿಕ್ಕೆ ಸಣ್ಣ ಸಣ್ಣ ಮಕ್ಕಳು. ನೋಡಿ ಇಲ್ಲಿ ಹಕ್ಕಿ ಗೂಡು ಸಹ ದೊಡ್ಡದುಂಟು. ಈಚೆ ಸೈಡಿಂದ ಹೋಗ್ಲಿಕ್ಕೆ ಆಗ್ತದೆ ಒಳಗೆ. ಅದರಲ್ಲಿ 4 ಮೊಟ್ಟೆ ಇಟ್ಟಿದೆ ನೋಡಿ, ಮೊಟ್ಟೆ ಥರವೇ ಮಾಡಿಟ್ಟಿದ್ದಾರೆ. ಆಚೆ ಹೋಗುವ. ಎಲ್ಲ ಕಡೆ ಬೆಂಚು ಮತ್ತು ಜೋಕಾಲಿ, ತುಂಬ ಖುಷಿ ಆಗ್ತದೆ, ಬೋರ್ ಸಹ ಆಗೋದಿಲ್ಲ, ಟೈಮ್ ಪಾಸ್ ಒಳ್ಳೆ ಆಗ್ತದೆ ಅಲ್ಲಲ್ಲಿ ಹೋಗಿ ಜೋಕಾಲಿ ಮಾಡಲಿಕ್ಕೆ. ಎಷ್ಟು ಜನ ಬಂದರೂ ಸಹ ಎಲ್ಲ ಕಡೆ ಹೀಗೆಲ್ಲ ಇಡುವಾಗ ಯಾರಿಗೆ ಸಿಗುವುದಿಲ್ಲ ಅಂತಲ್ಲ, ಎಲ್ಲರಿಗೆ ಸಹ ಕೂತ್ಕೊಳ್ಳಿಕ್ಕೆ ಆಟ ಆಡಲಿಕ್ಕೆಲ್ಲ ಸಿಗ್ತದೆ. ಕೆಲವು ಬಗೆಯ ಕೀಟಗಳನ್ನೆಲ್ಲ ಇಲ್ಲಿ ದೊಡ್ಡದಾಗಿ ಮಾಡಿಟ್ಟಿದ್ದಾರೆ. ಅದರಲ್ಲಿ ಅದಕ್ಕೋಸ್ಕರ ಅದರದ್ದು ಹೆಸರೆಲ್ಲ ಬರೆದಿಟ್ಟಿದ್ದಾರೆ. ನೋಡ್ಕೊಂಡು ಹೋಗುವ ಈಗ ಲೈನಲ್ಲಿ. ನಾವೆಲ್ಲ ಮಕ್ಕಳನ್ನು ಕರ್ಕೊಂಡು ಯಾವಾಗಲೂ ಈಚೆ ಬರ್ತಾ ಇರ್ತೇವೆ ಇದನ್ನೆಲ್ಲ ತೋರಿಸ್ಲಿಕ್ಕೆ. ಇಲ್ಲಿ ನೋಡಿ, ಪೈಪಲ್ಲಿ ನೀರು ಸಹ ಬಿಡ್ತಿದ್ದಾರೆ, ಈ ಹಕ್ಕಿಗಳೆಲ್ಲ ಬಂದರೆ ಕುಡಿಲಿಕ್ಕೆ ನೀರು. ಅಲ್ಲಲ್ಲಿ ಹೀಗೇನೆ ಸಣ್ಣ ಸಣ್ಣ ಮಾಡಿ ಇಟ್ಟಿದ್ದಾರೆ. ಜಲಪಾತ ಸಹ ಉಂಟಂತೆ, ನಾವು ಹೋಗಲಿಲ್ಲ. ಇಲ್ಲಿ ನೋಡಿ, ಕಾಡು ಮನುಷ್ಯರು, ಕಾಡು ಜನಗಳು, ಅವರುಗಳ ಮೂರ್ತಿಯನ್ನು ಮಾಡಿ ಇಟ್ಟಿದ್ದಾರೆ.
ಇಲ್ಲಿ ನೋಡಿ, ಕೆಲವು ಪ್ರಾಣಿಗಳದ್ದು ಸಹ ಮೂರ್ತಿ ಮಾಡಿಟ್ಟಿದ್ದಾರೆ. ಅದರ ಎದುರಿಗೆ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಒಂದು ರೌಂಡ್ ಆಯಿತು, ಇನ್ನು ಮನೆಗೆ ಹೊರಡೋದು ಹೊರಟ್ವಿ. ಇಲ್ಲಿಗೆ ಸಹ ಕೆಲವು ಪಕ್ಷಿಗಳದ್ದೆಲ್ಲ ಉಂಟು, ಮತ್ತು ಪ್ರಾಣಿಗಳು ಸಹ ಹಾಕಿದ್ದಾರೆ, ಆನೆ ಮತ್ತು ಹುಲಿ ಇದ್ರದ್ದೆಲ್ಲ. ಹಾಗೆ ಇದು ಎತ್ತಿನ ಗಾಡಿ ಸಹ ಉಂಟು, ಎತ್ತಿನ ಗಾಡಿ ನೋಡುವ ಈಗ. ನಿಜ ಜೀವವಿರುವ ಎತ್ತು ಅಂತ ಎಣಿಸಬೇಕು, ಆ ಥರ ಕೆತ್ತಿಸಿಟ್ಟಿದ್ದಾರೆ ನಿಜ ಎತ್ತಿನ ಗಾಡಿ ಹಾಗೆ. ಒಂದು ರೌಂಡ್ ಹೊಡೆದು ಎಂಟ್ರೆನ್ಸಿಗೆ ಬಂದ್ವಿ. ಅದರೊಳಗೆ ಏನೆಲ್ಲ ಇತ್ತು ನೋಡಿ, ಎಲ್ಲ ಸಖತ್ತಾಗಿದೆ. ನಾವು ಇಲ್ಲಿ ಒಂದು ಸೆಲ್ಫಿ ತಗೊಳ್ತೇವೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.